ಎಲ್ಲರೂ ನಾವು ಕೃಷಿ ಮಾಡುವಾಗ ನಮಗೆ ನೀರಿನ ಪಾತ್ರ ಭಾಳ ಮುಖ್ಯ. ಆ ನೀರನ್ನು ನಾವು ಮೊದಲು, ನಾನು ಆಗಲೇ ಹೇಳಿದಾಗೆ ಕಿಲೋಮೀಟ್ರಿಗೆ ಒಂದು ಕೆರೆ ಇತ್ತು, ನಾವು ಕೆರೆಯ ನೀರನ್ನು ಬಳಸ್ತಾ ಇದ್ದು. ಓಪನ್ ವೆಲ್ ಬಾವಿಯನ್ನು ಕೆರೆಗೆ ಬಳಸ್ತಾ ಇದ್ದು. ಓಪನ್ ವೆಲ್ಲಲ್ಲಿ ನೀವು ಓಪನ್ ಆಗಿ ನೀರು ಬಳಸೋದು ಕೃಷಿಗೆ ಭಾಳ ಸೂಕ್ತ. ಜೀವಂತ ನೀರದು, ಡೆಡ್ ವಾಟರ್ ಅಲ್ಲ ಅದು. ನೀವೇನು ಮಾಡ್ತೀರಿ ಅಂದರೆ ಬೋರ್ವೆಲ್ಲಿಂದ ನೇರವಾಗಿ ಕೊಟ್ಬಿಟ್ರೆ ನಾನು ಭಾಳ ಹನಿ ಹನಿಯಾಗಿ ಕೊಟ್ಬಿಟ್ಟೆ ಭಾಳ ಅಲ್ಲ. ನೀರು ಯಾವಾಗಲೂ ಜೀವಂತವಾದ ನೀರಿರಬೇಕು. ಜೀವಂತವಾದ ನೀರಂದ್ರೆ ಏನು? ಒಂದು ಕೊಳದಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊಂಡು ಅಲ್ಲಿ ಮೀನು, ಕಪ್ಪೆ, ಹಾವು, ಚೇಳು ಎಲ್ಲ ಅಲ್ಲಿ ಮಿಕ್ಸ್ ಆಗಿ ಅದೆಲ್ಲ ಜೀವ, ಆ ನೀರಿಗೆ ಜೀವ ಬರಬೇಕು ಅದಕ್ಕೆ. ಅಲ್ಲಿ ಪಾಚಿ ಗೀಚಿ ಕಳೆ ಕಸ ಕಡ್ಡಿ ಎಲ್ಲ ಬಂದಾಗ ಅದು ಜೀವಂತ ನೀರು. ಆ ಜೀವಂತ ನೀರೇ ನಮ್ಮ ದೇಹಕ್ಕೆ ಬರೋದು ಜೀವ. ಹೇಗೆ ಈಗ ನೀವು ತಿಂದ್ರಲ್ಲ ಅಮೃತಾಹಾರ, ಒಂದನ್ನು ಬೇಯಿಸಿಲ್ಲ, ಅದರೊಳಗಿರುವ ಜೀವ ಇದೆ, ಅದು ಅದು ಎಲ್ಲಿಗೆ ಹಾಕಿದ್ದೀವಿ? ಜೀವನ ದೇಹಕ್ಕೆ ಹಾಕಿದ್ದೀವಿ. ಈಗ ನೀವು ಮೊಳಕೆ ಕಾಳನ್ನ ಆಗಲಿ, ನೀವು ಏನಾದರೂ ಆಗಲಿ ಭೂಮಿಗೆ ಬಿತ್ತುವಾಗ ಉರಿದು ಬಿತ್ತಿದ್ದೀರಾ, ಹಂಗೆ ಬಿತ್ತಿದ್ದೀರಾ?
ಹಂಗೆ
ಹಂಗೆ ಬಿತ್ತೀವಿ, ಜೀವ ಇದೆ ಅದಕ್ಕೆ.
ಯಾಕೆ? ಜೀವ ಇದೆ, ಅದು ಜೀವ ಹುಟ್ಟಬೇಕು.
ಮತ್ತೆ ಹುಟ್ಟುತ್ತೆ ಅಂತ.
ಈ ದೇಹ ಜೀವ ಇದೆ, ಅದು ಜೀವ ಇದೆ ಅಂತ ಆದಾಗ ಅದು ಅಲ್ಲಿ ಜೀವಕಣಗಳು ಸೃಷ್ಟಿಯಾಗ್ತದೆ.
ಹಾಗಾಗಿ
ಅಂದರೆ ಸರ್, ನೀವು ಹೇಳ್ತೀರ ನಾವು ಸಾಯಿಸ್ಬಿಟ್ಟು ತಿಂತಿದ್ದೀವಿ ಅಂತ ಹೇಳ್ತಿದ್ರೆ.
ಸಾಯಿಸ್ಬಿಟ್ಟೆ ತಿಂತಾ ಇರೋದು, ಮೃತ ಮಾಡೇ ತಿಂತಾ ಇರೋದು.
ಹಾಂ.
ಬೇಯಿಸ್ಬಿಟ್ಟು ತಿಂದರೆ ಬಿಡುತ್ತೆ.
ಅದರಿಂದನೇ ನಮಗೆ ಈಗೆಲ್ಲ ಸಮಸ್ಯೆ. ಚರ್ಚೆ ಆಮೇಲೆ ಮಾಡೋಣ. ಅದಕ್ಕೆ ನಮಗೆಲ್ಲ ಥರದ ರೋಗ ರುಜಿನಗಳು ಇವತ್ತು ಮೂಲ ಬರೋಕ್ಕೆ ಕಾರಣ ನಾವು ಬೇಯಿಸಿದ ಆಹಾರ. ಉದಾಹರಣೆಗೆ ಜಸ್ಟ್ ಎಕ್ಸಾಂಪಲ್ ತಗೊಳ್ಳಿ, ನಮ್ಮೆಲ್ಲ ಹಳ್ಳಿಗಳ ಕಡೆ ಹಸು ಸಾಕಿದವ್ರೆ ನಾವು ಮೊದಲು. ಆ ಹಸು ಸಾಕಿದಾಗ ನಾವು ಹಸು ಹುಲ್ಲೆಲ್ಲ ಮೇಯ್ಕೊಂಡು ಬರ್ತದೆ. ಆ ಮೇಯ್ಕೊಂಡು ಬಂದಿದ್ದ ಹಸುವನ್ನು ಮೇಯ್ಕೊಂಡು ಬಂದಿದ್ದು ತೊಪ್ಪೆಯನ್ನು ನೀವು ಮೂಸು ನೋಡಿ, ಸುವಾಸನೆ ಥರ ಘಮ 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 ಅಂತಿರ್ತದೆ. ಅದೇ ನಿಮ್ಮ ಹಸುಗೆ ಕೂಡಾಕಿ ಅದಕ್ಕೆ ಬೇಯಿಸಿದ್ದು ಹಿಂಡಿ ಪಂಡಿ ಅದೆಲ್ಲ ಕೊಟ್ಟು ಎಚ್ ಎಫ್ ಜರ್ಸಿ ತೊಪ್ಪೆದು ವಾಸನೆ ತಗೊಳ್ಳಿ, ತಡ್ಕೊಳಕ್ಕಾಗಲ್ಲ ನಾತ ಅಲ್ವಾ? ಹಾಗೆ ಈ ಬೇಯಿಸೋದಕ್ಕೂ ಬೇಯಿಸದಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ ಕೃಷಿಯಲ್ಲಿ. ಇವಾಗ ನಿಮಗೆ ನೀರು ಒಂದು ಕೃಷಿಗೆ ನೀವು ಓಪನ್ ವೆಲ್ಲಲ್ಲಿ ನೀರು ಓಪನ್ ಕೊಳದಲ್ಲಿ ಬಳಸೋದು ತುಂಬ ತುಂಬ ಸೂಕ್ತ. ಅದು ಅದಿಲ್ಲ ಅಂತಂದರೆ ಆ ರೀತಿ ನೀವು ವಾತಾವರಣ ಕ್ರಿಯೇಟ್ ಮಾಡ್ಕೋಬೇಕು ನಿಮ್ಮ ತೋಟದಲ್ಲಿ, ನಿಮ್ಮ ಜಮೀನಲ್ಲಿ. ಅದು ಕ್ರಮೇಣ. ಈಗ ನೀರನ್ನು ಬಳಸಬೇಕಾದ್ರೆ ನಾವೇನು ಮಾಡ್ತೀವಿ, ಕೆರೆ ನೀರನ್ನು ಬಳಸ್ತೀವಿ, ಕೆಲವರು ಕಾಲುವೆ ನೀರನ್ನು ಬಳಸ್ತಾರೆ, ಕೆಲವರು ಹೊಂಡದ ನೀರುಗಳನ್ನ ಬಳಸ್ತಾರೆ, ಇನ್ನು ಕೆಲವರು ಬೋರ್ವೆಲ್ ನೀರನ್ನು ಬಳಸ್ತಾರೆ. ಈಗ ಬಹುತೇಕ ಎಲ್ಲರೂ ಬೋರ್ಗೆ ಬಂದಿದ್ದಾರೆ. ಇನ್ನು ಕೆಲವರು ಕೃಷಿಗೆ ಮಳೆ ನೀರನ್ನು ಆಶ್ರಯಿಸಿದ್ದಾರೆ. ಇನ್ನೂ ಒಂದು ಶ್ರೇಷ್ಠವಾದ ಕೃಷಿ ನಮ್ಮಲ್ಲಿ ಯಾವುದಿದೆ ಅಂತ ಹೇಳಿದ್ರೆ, ಇಬ್ಬನಿಯಲ್ಲಿ ನಾವು ಬೆಳೆ ಬೆಳಿಬೋದು. ಇಬ್ಬನಿಯಲ್ಲಿ ನಾವು ಯಥೇಚ್ಛವಾದ ಒಳ್ಳೆಯ ಬೆಳೆಯನ್ನು ಬೆಳಿಬೋದು. ಆ ಇಬ್ಬನಿಯಲ್ಲಿ ಬೆಳೆಯೋದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ನಮ್ಮ ಕಾಡು. ನಿಮಗೊಂದು ಎಕ್ಸಾಂಪಲ್ ಕೊಡೋದಾದ್ರೆ ಕಾಡು. ಕಾಡಿಗೆ ಯಾರು ಗಿಡ ನೆಟ್ಟಿಲ್ಲ, ಡ್ರಿಪ್ ಮಾಡಿಲ್ಲ, ಜೆಟ್ ಹಾರಿಸ್ತಾ ಇಲ್ಲ. ಆದರೂ ನಮ್ಮ ತೋಟದಲ್ಲಿ ಬರುವಾಗ ಮಾವಿನ ಹಣ್ಣು ಬಂದ ತಿಂಗಳಲ್ಲೇ ಕಾಡಲ್ಲಿರೋ ಮರದಲ್ಲೂ ತಿಂಗಳಲ್ಲಿ ಮಾವಿನ ಹಣ್ಣು ಬರ್ತದೆ. ಇಲ್ಲಿ ನೇರಳೆಹಣ್ಣು ಬಂದಾಗಲೂ ಅಲ್ಲಿ ನೇರಳೆಹಣ್ಣು ಬರ್ತದೆ. ಅಲ್ಲಿ ಯಾರು ನೀರು ಇದಿಲ್ಲ, ಯಾರು ಗಿಡ ನೆಟ್ಟಿಲ್ಲ. ಹೇಗೆ ಇದು?
ಅಲ್ಲಿ ಇಬ್ಬನಿಯ ನೀರಿಂದ ಆ ಗಿಡಗಳೆಲ್ಲ ಬೆಳೆದಿರೋದು. ನಾವು ಇಬ್ಬನಿಂದನೂ ಕೃಷಿ ಮಾಡ್ಬೋದು. ಅದು ನಾನು ಮುಂದೆ ಹೋದಾಗ ಇಬ್ಬನಿ ಯಾವ ರೀತಿ ಕೆಲಸ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಿಮ್ಮ ಅಲ್ಲಿ ಎಲ್ಲರದು ಬೋರ್ ಇದೆ ಅಂದರೆ ನೀವೆಲ್ಲರೂ ಏನು ತಿಳ್ಕೊಂಡಿದ್ದೀರಿ ಅಂದರೆ, ತುಂಬ ಜನರಿಗೆ ಬೋರ್ ರೀಚಾರ್ಜ್ ಮಾಡೋದ್ರ ಒಂದು ದೊಡ್ಡ ಹುಚ್ಚಿದೆ. ಅದ್ರ ಬಗ್ಗೆ ದೊಡ್ಡ ದೊಡ್ಡ ಸಾಧಕರು, ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಇವತ್ತಿಗೆ ಏನಾಗಿದೆ ಅಂದರೆ ಕೃಷಿಯಲ್ಲಿ ಸ್ವಯಂ ಘೋಷಿತ ಪಂಡಿತರು ಬೇಕಾದಷ್ಟು ಜನ ಸೃಷ್ಟಿಯಾಗ್ಬಿಟ್ಟಿದ್ದಾರೆ, ತುಂಬ ಜನ ಸೃಷ್ಟಿಯಾಗ್ಬಿಟ್ಟಿದ್ದಾರೆ. ಅದು ಹೇಗೆ ನನಗೂ ಅರ್ಥ ಆಗ್ತಾಯಿಲ್ಲ. ಈಗ ನಿಮಗೆ ಇಲ್ಲಿ ಇರ್ಬೋದು, ಇಲ್ಲಿ ಬೋರ್ ಕಾಣ್ತಾ ಇರ್ಬೋದು, ನಿಮ್ಗೆ ಅಲ್ಲಿ ಅಲ್ಲಿ ನೀರು ಅಲ್ಲಿ ಕಾಣಿಸ್ತಾ ಇದೆಯಲ್ವಾ? ಅಲ್ಲಿ ನೀರು ಕಾಣಿಸ್ತಾ ಇದೆಯಲ್ವಾ?
ಹೌದು, ಕೊಂಡದಲ್ಲಿ
ನೀರು ಕಾಣಿಸ್ತಾ ಎಷ್ಟು ದೂರದಲ್ಲಿದೆ ಅದು?
ಹೌದು ಸರ್.
ಒಂದು ಇಪ್ಪತ್ತೈದು ಮೀಟ್ರ್
ಒಂದು ಐವತ್ತು ಮೀಟ್ರ್ ಸರ್.
ಅಷ್ಟೇ, ಐವತ್ತು ಅಡಿ ಐವತ್ತು ಮೀಟರ್ ದೂರದಲ್ಲಿದೆ.
ಐವತ್ತು.
ಇನ್ನು ಅಲ್ಲಿ ಮುಂದೆ ಮುಂದೆ ಹೋದರೆ ಅಲ್ಲೆಲ್ಲ ಕೆರೆ ಇದೆ, ಇಲ್ಲೆಲ್ಲ ನೀರನ್ನ ಇದೆ.
ಐವತ್ತು, ಒಂದು ಐವತ್ತು ಮೀಟ್ರ್ ಅಲ್ಲ.
ಬಟ್ ಈ ಬೋರಲ್ಲಿ ನೀರಿಲ್ಲ, ಈ ಬೋರಲ್ಲಿ ನೀರಿಲ್ಲ.
ನೀರಿಲ್ಲ.
ಏನು ಮಾಡೋದೀಗ ನೀವು ಅದಕ್ಕೆ? ರೀಚಾರ್ಜ್ ಮಾಡ್ತೀನಿ ನೋಡಿ, ಇದೆಲ್ಲ ನೀರೆಲ್ಲ ಬಂದು ಇಲ್ಲಿ ರೀಚಾರ್ಜ್ ಆಗ್ತದೆ. ನೀರುಗಳಲ್ಲಿ ತುಂಬ ಥರ ಇದೆ, ನಿಂತಿರೋ ನೀರು, ಸೆಲೆಯ ನೀರು, ಓಡೋ ನೀರು ಅಂತ ಭೂಮಿ ಒಳಗಡೆ ಬೇಕಾದಷ್ಟು ನಾಲ್ಕೈದು ಥರದ ನೀರಿದೆ. ಅದರಲ್ಲಿ ಬಹುತೇಕ ಬೋರ್ವೆಲ್ಗಳು ರೀಚಾರ್ಜ್ ಮಾಡಿದ್ರೂ ನೀರು ಡೆವಲಪ್ ಆಗೋದಿಲ್ಲ. ಕೆಲವು ಬೋರ್ಗೆ ಏನಂದರೆ ಸ್ವಲ್ಪ ತಂದು ಎಲ್ಲೋ ಒಂದು ಕಡೆ ನೀರು ಬಿಟ್ಟರೆ ರೀಚಾರ್ಜ್ ಆಗ್ತದೆ. ಅದೆಲ್ಲ ನಿಮ್ಮ ನಿಮ್ಮ ಬೋರ್ವೆಲ್ನ ಗುಣಧರ್ಮದ ಮೇಲೆ ಅವಲಂಬ ಆಗ್ತದೆ. ಅಂದರೆ ಒಂದು ಬೋರ್ಗೆ ಒಂದೇ ಥರ ಟ್ರೀಟ್ಮೆಂಟ್ ಅಲ್ಲ, ಅರ್ಥ ಆಯ್ತಾ? ಎಲ್ಲರೂ ಬೋರ್ನ ತಗೊಂಡೋಗಿ ರೀಚಾರ್ಜ್ ಮಾಡಬೇಕು ಅಂತ ಏನಿಲ್ಲ. ಕೆಲವರು ಬೋರ್ಗೆ ಮೋಟ್ರ್ ಹಾಕಿಲ್ಲ, ನೀರು ಉಕ್ತಾ ಇದೆ ಅಲ್ವಾ? ಇಲ್ಲಿ ಏನಪ್ಪ ಅಂದರೆ ನೀವೊಂದು ಕಲ್ಲು ಹಾಕಿದ್ರೆ ಟೆನ್ ಫೀಟಲ್ಲಿ ನೀರಿದೆ, ಟೆನ್ ಫೀಟಲ್ಲಿ ಏನಿದೆ
ಹ್ಞೂ.
ನೀರು
ನೀರಿದೆ. ಐದು ಎಚ್ ಪಿ ಮೋಟ್ರ್ ಹಾಕಿದೋ ನಾವು, ಮೂರು ನಿಮಿಷ ನೀರು ಬರ್ತದೆ, ನೀರು ನಿಂತೋಯ್ತು. ಮೂರೇ ನಿಮಿಷ ನೀರು ಬಂದು ಏನಾಯಿತು? ಆಫ್ ಆಗೋದು.
ನಿಂತಿದೆ.
ಅದಕ್ಕೆ ನಾವೇನು ಮಾಡ್ದೋ ಅದನ್ನು ತೆಗೆದುಬಿಟ್ಟು ಒಂದು ಎಚ್ ಪಿ ಹಾಕೊಂಡಿದ್ದೀವಿ. ಈಗ ನೀವು ಬೋರ್ವೆಲ್ ಇರುವವರು ಏನು ಮಾಡ್ಬೇಕಂದ್ರೆ ಬೋರ್ನ ಸುತ್ತ ಕ್ಲೀನ್ ಮಾಡ್ಕೊಳ್ಬೇಕು, ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿಕೊಂಡು ಅದ್ರದ್ದು ಮೂರು ಅಡಿ ಅಗಲ, ಒಂದು ಮೂರು ಅಡಿ ನಾಲ್ಕು ಅಡಿ ಅಗಲ ನಿಮ್ಮ ದೇಶೀಯ ಹಸುವಿನ ತೊಪ್ಪೆ ಇದೆಯಲ್ಲ, ತೊಪ್ಪೆಯನ್ನು ಅಲ್ಲಿಗೆ ಸಾರಿಸ್ಬೇಕು. ಒಂದು ಬೋರ್ವೆಲ್ಲು ಕ್ಲೀನಾಗಿರ್ತದೆ, ಸುತ್ತ ಕ್ಲೀನಾಗಿರ್ತದೆ. ಆಮೇಲೆ ಈ ತೊಪ್ಪೆಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ ವಾತಾವರಣದಲ್ಲಿರೋ ತೇವಾಂಶವನ್ನು ಎಳೆಯುವ ಸಾಮರ್ಥ್ಯ ಯಾವುದಕ್ಕಿದೆ?
ಕೆಪ್ಪಗಿದೆ,
ತೊಪ್ಪೆಗೆ ಇದೆ. ಮೋಡಗಳನ್ನು ಎಳೆಯುವ ಸಾಮರ್ಥ್ಯವು ಕೂಡ ಯಾವುದಕ್ಕಿದೆ?
ತೊಪ್ಪೆ.
ತೊಪ್ಪೆಗಿದೆ. ಅದನ್ನು ನೀವು ಎಕ್ಸಾಂಪಲ್ ನೀವು ಹೇಗೆ ನೋಡ್ಕೊಳ್ಬೋದು ಅಂತ ಹೇಳಿದ್ರೆ, ನೀವು ಒಂದು ಸಿಮೆಂಟ್ ನೆಲದ ಮೇಲೆ ಒಂದು ಎರಡು ಅಡಿ ಎರಡು ಅಡಿಗೆ ಒಂದು ಸ್ವಲ್ಪ ತೊಪ್ಪೆ ತಗೊಂಡು ಸೀಟ್ ಬಿಡಿ, ಒರೆಸಿ, ಸಾರಿಸೋದು ಅಂತೀವಲ್ಲ ನಾವು, ಸಾರಿಸಿ. ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆಗೆ ಆ ತೊಪ್ಪೆ ಸಾರಿಸಿದ ಮೇಲೂ ನಿಂತ್ಕೊಳ್ಳಿ, ತೊಪ್ಪೆ ಸಾರಿಸದೇ ಇರೋ ಜಾಗದಲ್ಲೂ ನಿಂತ್ಕೊಳ್ಳಿ. ಏನಾಗುತ್ತೆ?
ಕಾವು.
ಆ ಅಲ್ಲಿ ಬಿಸಿ ಇರುತ್ತೆ, ಇಲ್ಲಿ ಬಿಸಿ
ಈಟ್ ಈಟ್.
ಕೋಲ್ಡ್ ಇರುತ್ತೆ.
ತಂಪಿರುತ್ತೆ.
ತಣ್ಣಗೆ ತಣ್ಣಗಿರುತ್ತೆ,
ತಂಪಿರುತ್ತೆ. ಅಂದರೆ ಸೂರ್ಯನ ಕಿರಣಗಳನ್ನು ಎಳ್ಕೊಂಡು ಭೂಮಿಗೆ ಕೊಟ್ಟರು ತಾನು ಮಾತ್ರ ಕೂಲ್
ತಣ್ಣಗೆ ಇರ್ತದೆ.
ತಣ್ಣಗಿರ್ತದೆ.
ಆಗಿರ್ತದೆ. ಮತ್ತು ನೀವು ಎಲ್ಲ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಕೆ ಜಿ ದನದ ತೊಪ್ಪೆಯನ್ನು ಭೂಮಿಗೆ ಮಿಕ್ಸ್ ಮಾಡಿದ್ರೆ, ಒಂದು ಕೆ ಜಿ ದನದ ತೊಪ್ಪೆಯನ್ನು ಭೂಮಿಗೆ ಮಿಕ್ಸ್ ಮಾಡಿದ್ರೆ ಮೂವತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ.
ಹ್ಞೂ.
ಮಳೆ ನೀರಾಗಲಿ, ನೀವು ಬಿಟ್ಟಿದ್ದ ನೀರಾಗಲಿ, ಅದೇನು ಮಾಡ್ತದೆ, ಮೂವತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡಿ ಇಟ್ಕೊಳ್ತದೆ. ಅದೇ ನೀವು ಒಂದು ಕೆ ಜಿ ಸತ್ತೆ ಇದೆಯಲ್ಲ, ಎಲೆ, ಕಸ, ಕಡ್ಡಿ, ನಿಮ್ಮ ಮನೆ ಮನೆಯಲ್ಲಿ ಎಲ್ಲ ಬೆಳೀತಾರೆ ಕಾಳು ಕಡ್ಡಿ ಎಲ್ಲ ಮಾಡ್ತೀವಲ್ಲ ನಾವು, ಸುಲಭವಾಗಿ ಏನು ಮಾಡ್ತೀವಿ, ಕಡ್ಡಿ ಗೀರ್ಬಿಡ್ತೀವಿ ಅಲ್ವಾ? ಸೂರು ನಾವು ಮಂಡ್ಯದವ್ರು ಯಾರಿದ್ದೀರಿ ಇಲ್ಲಿ?
ಕಬ್ಬು.
ಕಬ್ಬಿಗೆ ಗರಿಗೆ ಗರಿಗೆ ಏನಪ್ಪ ಅದು ಎತ್ತಿಡೋಕೆ ಆಳುಗಳು ಜಾಸ್ತಿ ಆಗ್ತದೆ, ಮುಡಿ ಮುಡಿ ನಾವು ಗರಿ
ಬೆಂಕಿ ಹಚ್ತಾರೆ. ಬೆಂಕಿಗೆ
ಒಂಚೂರು ಆ ಸೈಡ್
ಕೊಟ್ಬಿಡೋದು,
ಸುಟ್ಟಾಕೋದು.
ಬರ್ಬೋದು, ಈ ಕಡೆ ಬನ್ನಿ.
ಫುಲ್ಲು ಸುಟ್ಟೋಯ್ತು, ಖುಷಿ ಆಗೋಯ್ತು ಅವನಿಗೆ,
ಕ್ಲೀನ್ ಆಯ್ತು.
ಕ್ಲೀನ್ ಆಯ್ತು ಅದು.
ಕ್ಲೀನ್ ಆಯಿತು. ಮತ್ತು ನಾವೇನು ಮಾಡ್ತೀವಿ, ಏರಿ ಮೇಲ್ಗಡೆ ಹುಲ್ಲಿದ್ರೆ ರೌಂಡ್ ಅಪ್ ತಗೊಂಡು ಬಂದು ಹೊಡೆದು ಬಿಡೋದು ಅಲ್ವಾ,
ಹೊಡ್ತೀವಿ.
ಕಳೆನಾಶಕ.
ಕಳೆ ನಾಶಕ್ಕೆ ಹಾಕ್ಬಿಡೋದು. ಕಳೆ ನಾಶ ಆಗ್ತಾ ಇಲ್ಲ, ನಾವು ನಾಶ ಆಗ್ತಾ ಇದ್ದೀವಿ, ನಾವೇ ನಾಶ ಆಗ್ತಾ ಇದ್ದೀವಿ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅದು. ಆಗ ಏನಾಗ್ತದೆ, ಒಂದು ಕೆ ಜಿ ಸತ್ತೆ ಭೂಮಿ ಒಳಗಡೆ ಮಿಕ್ಸ್ ಆದರೆ ಅದು ನೂರಿಪ್ಪತ್ತು ಲೀಟ್ರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ. ಅದೇ ನೀವು ಒಂದು ಕೆ ಜಿ ಯೂರಿಯಾವನ್ನು ಭೂಮಿಗೆ ಯಾವುದಾದ್ರೂ ರೂಪದಲ್ಲಿ ಕೊಟ್ಟರೆ ಎರಡು ಸಾವಿರ ಲೀಟರ್ ನೀರನ್ನು ಹಿಡ್ಕೊಳ್ಳೋ ಸಾಮರ್ಥ್ಯವನ್ನು ಕಳ್ಕೊಳ್ತದೆ ಅದು ಭೂಮಿ.
ಭೂಮಿ.
ಅದರಿಂದ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಒಂದು ತಿಳ್ಕೊಳ್ಳಿ, ಸತ್ಯ ಪ್ರಮಾಣ ಇದು. ನಮ್ಮಲ್ಲಿ ಒಂದು ವರ್ಷಕ್ಕೆ ಎಷ್ಟು ಮಳೆ ಬೀಳಬೇಕೋ ಅಷ್ಟು ಮಳೆ ಬೀಳ್ತಾನೇ ಇದೆ. ಒಂದು ಐದು ಇಂಚು ಜಾಸ್ತಿ ಇರ್ಬೋದು, ಐದು ಇಂಚು ಕಮ್ಮಿ ಇರ್ಬೋದು. ಜನವರಿಲಿ ಬೀಳೋ ಮಳೆ ಡಿಸೆಂಬರ್ಲಿ ಬಿದ್ದಿರ್ಬೋದು, ಡಿಸೆಂಬರ್ಲಿ ಬೀಳೋ ಮಳೆ ಮೇಲ್ ಬಿದ್ದಿರ್ಬೋದು. ಸರಾಸರಿ ರೈನ್ ಸ್ಕೇಲ್ ನಮ್ದು ಎಷ್ಟು ಸಮ ಇದೆ. ಇಲ್ಲಿ ಏನಾಗಿದೆ ಅಂದರೆ, ಬಿದ್ದಿದ್ದ ಮಳೆ ನೀರನ್ನು ಭೂಮಿ ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯವನ್ನು ಕಳ್ಕೊಂಡಿದೆ ಅಷ್ಟೇ. ನೀರೆಲ್ಲ ಏನಾಗ್ತಾ ಇದೆ, ಓಡ್ತಾ ಇದೆ, ಫ್ಲೋ ಆಗ್ತಾ ಇದೆ, ಫ್ಲೋ ಆಗ್ತಾ ಇದೆ, ಓಡ್ತಾ ಇದೆ.
ಹೋಗ್ತಾರೆ.
ನೀವು ಎಲ್ಲ ಬೆಂಗಳೂರು ಮೈಸೂರು, ಬೆಂಗಳೂರು ಮೈಸೂರು ಎಷ್ಟು ಎಷ್ಟು ಇದ್ದೀರಿ? ಬೆಂಗಳೂರಿನವ್ರು ಎಷ್ಟು ಜನ ಇದ್ದೀರಿ ಇಲ್ಲಿ? ಹಾಂ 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 ಭಾರಿ ಒಳ್ಳೆಯದು.
ಕಾಂಕ್ರೀಟ್ ಎಲ್ಲ ಕಾಂ
ಮೈಸೂರಿನವರು ಇದ್ದೀರಿ ಅಲ್ವಾ? ನೀವೇನು ಮಾಡಿದ್ದೀರಿ, ತರ್ಟಿ ಫಾರ್ಟಿ ಸೈಟ್ ತಗೊಂಡಿದ್ದೀರಿ, ಇಲ್ಲ ಫಾರ್ಟಿ ಸಿಕ್ಸ್ಟಿ ಸೈಟ್ ತಗೊಂಡಿದ್ದೀರಿ. ಕಂಪ್ಲೀಟ್ ಮನೆ ಕಟ್ಬಿಟ್ಟು ಆ ಕಾಂಪೌಂಡ್ಗೂ ನಿಮ್ಮ ಮನೆಗೂ ಸೇರಿಸಿ ಸಿಮೆಂಟ್ ಹಾಕಿದ್ದೀರಿ.
ಸಿಮೆಂಟ್ ಕಾಂಕ್ರೀಟ್.
ಆಮೇಲೆ ಆ ಮನೆ ನೀರು ತೊಳೆದಿದ್ದ ನೀರು ನಿಮ್ಮ ಮನೇಲಿ ಕುಡಿಬಾರ್ದು ಅಂದ್ಬಿಟ್ಟು ತಗೊಂಡೋಗ ಮೋರಿ ಕನೆಕ್ಟ್ ಮಾಡಿದ್ದೀರಿ. ಮೋರಿ ಅವನು ಸಿಮೆಂಟ್ ಮಾಡಿದ್ದಾನೆ. ಅದು ಹೋಯ್ತಾ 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 ಎಲ್ಲ ನೀರೆಲ್ಲಿ ಹೋಗ್ತದೆ, ಹೊಸೂರು, ಬೆಂಗಳೂರು ಅದೆಲ್ಲ ಹೋಗಿ
ಕೆಂಗೇರಿ.
ಕೆಂಗೇರಿ ಮೋರಿಗೆ ಹೋಗ್ಬೇಕು.
ಕೆಂಗೇರಿ.
ಕೆರೆಗೆ ಹೋಗಿ ಸೇರ್ತದೆ, ಎಲ್ಲ ಹೋಗಿ ಸೇರ್ತದೆ.
ಅದು ಬೇರೆ ಕಡೆಗೆ ಹೋಗ್ತಾ ಇದೆ ನೀರು.
ಬೇರೆ ಕಡೆಗೆ ಹೋಗ್ತಾ ಇಲ್ಲಿ ನೀರು ಕುಡಿತಾ ಇಲ್ಲ,
ಚಲನೆ ಚಲನೆ ಆಯ್ತು.
ಜಾಗ ಇಲ್ಲ, ಜಾಗ ಇಲ್ಲ.
ಕುಡಿಲಿಕ್ಕೆ ಜಾಗ ಇಲ್ಲ. ಅದೇನೇ ನೀವು ಅಲ್ಲೊಂದು ಟೆನ್ ಬೈ ಟೆನ್ನಲ್ಲಿ ಒಂದು ಜಾಗ ಮಾಡಿಕೊಂಡು ಅಟ್ಲೀಸ್ಟು ಒಂದು ಹತ್ತಡಿ ಹತ್ತಡಿ ಬಿಟ್ಕೊಳ್ಳಿ, ಸಿಮೆಂಟ್ ಹಾಕದೆ ಬಿಟ್ಕೊಳ್ಳಿ. ಅಲ್ಲೊಂದು ಒಂದು ಒಂದು ಎರಡು ಎರಡು ಅಡಿ ಎರಡು ಅಡಿ ಒಂದು ಕರ್ಬೇವಿನ ಸೊಪ್ಪು, ಒಂದು ಸಣ್ಣದೊಂದು ಗಿಡ, ಆಮೇಲೆ ಒಂದು ಅಲ್ಲಿ ಕೊತ್ತಂಬರಿ ಸೊಪ್ಪು, ಇದೆಲ್ಲ ಹಾಕೊಂಡಾಗ ಏನಾಗುತ್ತೆ, ಆ ನೀರು ಬಿದ್ದಿದ್ದ ನೀರು ಏನಾಗುತ್ತೆ ಸ್ವಲ್ಪ ಆದರೂ ಭೂಮಿ ಕುಡಿದ್ರೆ ನಿಮ್ಮ ಭೂಮಿಲಿ ಒಂದು ಶಕ್ತಿ ಬರ್ತದೆ. ನೀವೇನು ಮಾಡಿದ್ರಿ, ನೀರನ್ನೆಲ್ಲ ಹರಿಯಕ್ಕೆ ಬಿಟ್ಟಿದ್ದೀರಿ. ಆಮೇಲೆ ಈಗ ಉತ್ತರ ಕರ್ನಾಟಕದ ಕಡೆ ಎಲ್ಲ ನೋಡ್ಬೋದು ನೀವು, ಮಳೆ ನೀರು ಜಾಸ್ತಿ ಆಯಿತು ಅಂದ್ಬಿಟ್ಟು ಎಲ್ಲ ಹೋಗ್ಬಿಟ್ಟು ಗಂಜಿ ಕೇಂದ್ರದಲ್ಲಿ ಮೂರು ದಿನ ಇದ್ಬಿಟ್ಟು ಮರುದಿನ ನಿಮ್ಮ ನಿಮ್ಮ ಮನೆಗೆ ಹೋಗಿ ಅಂದರೆ ಕುಡಿಯೋಕ್ಕೆ ನೀರಿಲ್ಲ ಅಂದ್ಬಿಟ್ಟು ಬಿಂದಿಗೆ ಎತ್ಕೊಂಡು ಮೂರು ಮೂರು ಕಿಲೋಮೀಟ್ರ್ ಹೋಗೋದು. ಮೊದಲು ಊರು ಬಿಟ್ಟಿದ್ದು ಯಾಕೆ, ನೀರು ತುಂಬೋಯ್ತು ಅಂತ.
ನೀರಿಲ್ಲ ಅಂತ, ನೀರು ತುಂಬಿತು ಅಂತ.
ಈಗ ನೀರು ಕುಡಿಯೋಕೆ ಏನು ಮಾಡ್ತೀವಿ, ಬಿಂದಿಗೆ.
ಹೊಡ್ತು ನಿಮಗೆ.
ಇದಕ್ಕೆ ಕಾರಣ ಏನಂದರೆ ನಿಮ್ಮ ಭೂಮಿಯಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಇಲ್ಲ.
ಇದಕ್ಕೆ ಒಂದೇ ಒಂದು ದಾರಿ ಏನಪ್ಪ ಅಂದರೆ, ಇಡೀ ಇಂಡಿಯಾದಲ್ಲಿ ರಾಷ್ಟ್ರಪತಿ ಪ್ರಧಾನಿಗಳು ನಿಮ್ಮ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇಲ್ಲ. ಅವ್ರು ಯೋಚನೆ ಮಾಡ್ತಿರೋದು ಒಂದೇ, ನಮಗೆ ಮ್ಯಾಜಿಕ್ ನಂಬರ್ ಬರಬೇಕು, ನಾವು ಅಧಿಕಾರದಲ್ಲಿರಬೇಕು, ನಾವು ಆಡಳಿತ ನಡೆಸಬೇಕು ಅಷ್ಟೇ. ಜನ ಏನಾದ್ರೂ ಆಗೋಗ್ಲಿ, ಏನಾದರೂ ಆಗೋಗ್ಲಿ, ಅವ್ರಿಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ನಾವು ಮಾಡಬೇಕಾಗಿರೋದು ಮೊದಲನೆಯ ಕೆಲಸ ಏನಪ್ಪ ಅಂದರೆ, ನಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನನ್ನು ಡೆವಲಪ್ ಮಾಡಬೇಕು. ಅಂದರೆ ಸಾವಯವ ಇಂಗಾಲ. ನಿಮ್ಮ ಭೂಮಿಯಲ್ಲಿ ಸಾವಯವ ಇಂಗಾಲ ಯಾವಾಗ ರೆಡಿ ಆಗೋಯ್ತೋ ಇನ್ನು ನಿಮ್ಮ ಭೂಮಿಗೆ ರೋಗ ಬರಲ್ಲ, ನೀರಿನ ಸಮಸ್ಯೆ ಇರಲ್ಲ, ಯಾವುದೇ ಒಂದು ಗಿಡಗಳ ಬೆಳವಣಿಗೆಗೆ ತೊಂದರೆ ಆಗೋದಿಲ್ಲ. ಇದಕ್ಕೆ ಮೂಲ ಕಾರಣ ಆರ್ಗಾನಿಕ್ ಕಾರ್ಬನ್ ಅಂದರೆ ಸಾವಯವ ಇಂಗಾಲ. ಇವತ್ತು ಭಾಳ ನೋವಿಂದ ಹೇಳ್ತಾ ಇದ್ದೀನಿ, ಮೂವತ್ತು ಪರ್ಸೆಂಟು ನಮ್ಮ ಭಾರತ ದೇಶದ ಭೂಮಿ, ಕೃಷಿ ಮಾಡ್ತಾ ಇದ್ದ ಭೂಮಿ ಇವತ್ತು ಏನು ಹಾಕಿದ್ರೂ ಬೆಳೀತಾ ಇಲ್ಲ, ಬಂಜರಾಗ್ತಾ ಇದೆ ಅಂತ ಕೇಂದ್ರ ಸರ್ಕಾರಕ್ಕೆ ರಿಪೋರ್ಟ್ ಹೋಗಿದೆ. ಮಹಾಶಯರು ಯಾರೋ ಅಮಿತ್ ಶಾ ಅವರು ಏನು ಮಾಡಿದ್ದಾರೆ, ಒಂದು ಲಕ್ಷ ಕೋಟಿ ಎಷ್ಟು
ಒಂದು ಲಕ್ಷ ಕೋಟಿ.
ಒಂದು ಲಕ್ಷ
ಈ ಹಣವನ್ನು ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡೋಕ್ಕೆ ಖರ್ಚು ಮಾಡೋದಂತೆ.
ಹ್ಞೂ
ಈ ರಿಸಲ್ಟು ಇನ್ನು ಹತ್ತು ವರ್ಷ ಆದಮೇಲೆ ನಾನು ಹೇಳಿದ್ದೆಲ್ಲ ರೆಕಾರ್ಡ್ ಆಗ್ತಾ ಇರಲಿ, ಮುಂದಿನ ಜನಕ್ಕೆ ನಾನು ಈಗೇನು ನಲ್ವತ್ತೈವತ್ತು ವರ್ಷದಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ, ಅದು ಈಗೆಲ್ಲ ರಿಸಲ್ಟ್ ನಿಮ್ಗೆ ಕಾಣಿಸ್ತಾ ಇದೆ. ಈ ಟೋಲ್ ಆಗೋದನ್ನ ನಾವು ಮೊದಲೇ ಹೇಳಿದ್ದು, ಟೋಲ್ ಆಗ್ತದೆ, ನಿಮ್ಗೆ ಜಿ ಎಸ್ ಟಿ ಬರ್ತದೆ, ಆಮೇಲೆ ನಿಮ್ಮ ಅಸ್ತಿತ್ವ ನೀವು ಬದುಕಿರೋದೇ ಬೇರೆಯವ್ರಿಗಾಗಿ.
ಸರ್, ಇದು ಜೆ ಜೆ ಎಮ್ದು ಹೆಂಗೆ ಸರ್? ಈಗ ಮನೆ ಮನೆಗೆ ನೀರು ಕೊಡ್ತಾ ಇದ್ದಾರಾ?
ಒಂದು ನಿಮಿಷ ಒಂದು ನಿಮಿಷ ಕೇಳೋಣ, ಆಮೇಲೆ ಕೇಳೋಣ.
ಬ್ಯಾಡ ಅಂತ ಹೇಳಿ ನಾವು ಕೇಳೋದು.
ಜೆ ಜೆ ಎಮ್ಮು ನೀರು ಎಲ್ಲ ಕೇಳೋಣ. ಏನು ನಾವೆಲ್ಲ ಮೊದಲೇ ನೀರೇ ಕುಡಿತಾ ಇರಲಿಲ್ವ? ಹಾಂ, ಗರ್ ಗರ್ ಮೇ ನಳ್ ನಳ್ ಮೇ ಜಲ್ ಜಲ್ ಮೇ ಬಿಲ್. ಇನ್ನು ಕೊನೆಗೆ ಏನು ಮಾಡ್ತಾರೆ ಅಂದ್ರೆ ಇವರು ನೀರೆಲ್ಲ ಪೈಪ್ ಕೊಟ್ಬಿಡ್ತಾರ, ನಮ್ಮ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಂದಾನಿ ಅಂಬಾನಿ ಕೈಗೆ ನಾವೆಲ್ಲ ಸಲೆಂಡ್ರ್ ಆಗ್ತೀವಿ.
ಬಿಲ್ಲು ಕೊಡ್ತಾರೆ.
ಭಾಳ ಬೇಗ ಅಂದಾನಿ ಅಂಬಾನಿ ಕೈಗೆ ನಾವೆಲ್ಲರೂ ಸಿಗಾಕೊಂಡ್ಬಿಟ್ಟಿದ್ದೀವಿ ಈಗ. ಆಗಲ್ರಿ ಎಸ್ ಬಿ ಎಮ್ ಯಾರ್ದಪ್ಪ? ಎಸ್ ಬಿ ಎಮ್ ಬ್ಯಾಂಕ್ ಯಾರ್ದು ಈಗ?
ಮೊದಲು ಮೈಸೂರಲ್ಲಿ ಸ್ಟೇಟ್ ಆಫ್ ಇಂಡಿಯಾ ಆಯಿತು.
ಈಗೆಲ್ಲ ಇಂಡಿಯಾ ಆಯಿತು. ಇನ್ನೊಂದು ಐದು ವರ್ಷ ಕಳೆದ ಮೇಲೆ ನಿಮ್ಮ ಇಡೀ ಇಂಡಿಯಾದಲ್ಲಿ ಒಂದೇ ಬ್ಯಾಂಕ್ ಉಳಿಯೋದು ಯಾವುದು?
ಹೌದು, ವಿಶ್ವ
ಎಸ್ ಬಿ ಐ ಒಂದೇ ಉಳ್ಕೊಳ್ಳೋದು, ಅದೊಂದೇ ಉಳ್ಕೊಳ್ಳೋದು, ಬಾಕಿ ಎಲ್ಲ ಮರ್ಜ್ ಆಗೋಗ್ತದೆ. ಗೊತ್ತಾಯ್ತಾ? ಮೊದಲೆಲ್ಲ ಬ್ಯಾಂಕ್ ಯಾರಾದರೂ ಒಂದು ಲಕ್ಷ ರೂಪಾಯಿ ಎಫ್ ಡಿ ಇಟ್ಟವ್ನು ಹೋದರೆ ಮ್ಯಾನೇಜರ್ ಎದ್ದು ಬಂದು ನಮಸ್ಕಾರ ಮಾಡಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಿದ್ದ. ಇವತ್ತು ಬ್ಯಾಂಕಿನ ಕತೆಗಳೇನಾಗಿದೆ ಅಂದರೆ, ನೀವು ಒಳಗಡೆ ಹೋಗೋದಕ್ಕೆ ಒಂದು ಮಾತ್ರ ರೇಟ್ ದುಡ್ಡಿಲ್ಲ. ಎ ಟಿ ಎಮ್ ಕಾರ್ಡ್ ನೀವು ಕೇಳಿದ್ರ ಕೊಡು ಅಂತ, ಎ ಟಿ ಎಮ್ ಕಾರ್ಡಿಗೆ ಇಷ್ಟು ಪರ್ಸೆಂಟ್ ಕಟ್ ಮಾಡ್ತಾನೆ, service charge cut ಮಾಡ್ತಾನೆ, ಆಮೇಲೆ ಚೆಕ್ ಲೀಫ್ಗೂ ದುಡ್ಡೇ, ಫೋನ್ ಮಾಡೋಗ್ಲೇ ಹೇಳ್ತಾನೆ ಚೆಕ್ ಲೀಫ್ಗೂ ದುಡ್ಡು ಕೊಡಬೇಕು ಅಂತಾನೆ.
message ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕು.
ಮಿನಿಮಮ್ ಎಲ್ಲ ಏನಾಗಿದೆ ಅಂತಂದರೆ ನಮಗೆ ಗೊತ್ತಿಲ್ಲದೆ ನಾವು ಒಂದು ಸಲ ಆದ್ರೆ ಆಗಲೇ ಅಪ್ಪ ಅಂತ ಬಿಟ್ಬಿಟ್ಟು ಬಂದಿದ್ವಿ. ಏನು ಮಾಡೋಕ್ಕಾಗಲ್ಲ, ನಮ್ಮ ಪರಿಸ್ಥಿತಿ ಸಿಗಾಕೊಡ್ತೀವಿ. ಗೂಗಲ್ ಪೇ, ಫೋನ್ಪೇ ಎಲ್ಲ ಭಾಳ ಖುಷಿಯಿಂದ ಮಾಡ್ತಾ ಇದ್ದೀರಿ ಎಲ್ಲ. ನಿಮಗೂ ಒಂದಿನ ದುರಂತ ಕಾದಿದೆ. ನಿಮ್ಗೆ ಕೊಡುವಂಥ ಸೌಲಭ್ಯಗಳನ್ನ ಕೇಳ್ತಾರೆ ಅವರು. ನೀನು ಒಂದು ದಿನಕ್ಕೆ ಅಂಗಡಿಲಿ ಕೆಲಸ ಮಾಡೋನು, ಎಳ್ನೀರು ಕೊಚ್ಚೋನೆಲ್ಲ ಇಟ್ಕೊಂಡಿದ್ದಾನೆ ಅದನ್ನು. ನಾಳೆಗೆ ಏನು ಹೇಳ್ತಾನೆ ಅಂದರೆ, ನಿನಗೆ ಒಂದು ತಿಂಗಳಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಇನ್ಕಮ್ ಇದೆಯಲ್ಲ, ನಿನಗೆ ಯಾಕೆ ಸರ್ಕಾರ ಸೌಲಭ್ಯ ಅಂತ ಕೇಳ್ತಾನೆ.
ಆದಾಯ ಬರುತ್ತೆ, ಟ್ಯಾಕ್ಸ್ ಕಟ್ಟು.
ಆಮೇಲೆ ನಿನಗೆ ಆ ಕಾರ್ಡ್ ಇಲ್ಲ, ನಿನಗೆ ಈ ಕಾರ್ಡ್ ಇಲ್ಲ, ಆ ಸೌಲಭ್ಯ ಇಲ್ಲ, ಈ ಸೌಲಭ್ಯ ಇಲ್ಲ ಅಂತೆಲ್ಲ ನಮ್ಮನ್ನೇನು ಸಿಕ್ಸೋಕ್ಕೆ ಇದೆಲ್ಲ ಒಂದು ಟ್ರಿಕ್ಸ್ ಅಷ್ಟೇ.
ಟ್ಯಾಕ್ಸ್ನು ಹಾಕೋದು.
ಕೊನೆಗೆ ಕ್ಯಾಶ್ಲೆಸ್ ಆಗ್ಬಿಡ್ತೀವಿ ನಾವೆಲ್ಲರೂ. ಹೋಗ್ಲಿ, ಅದು ಬೇರೆ ವಿಚಾರ. ಇದನ್ನ ಏನು ಮಾಡ್ಬೇಕಂದ್ರೆ ಒಂದು ಮೂರು ಅಡಿ ತೊಪ್ಪೆಯನ್ನು ಸಾರಿಸ್ಕೊಳ್ಬೇಕು. ಇದು ಒಂದು ಜಾಗನೂ ಕ್ಲೀನಾಗಿರ್ತದೆ. ಮತ್ತು ಇದು ತೊಪ್ಪೆ ಸಾರಿಸೋದ್ರಿಂದ ಏನಾಗ್ತಂದರೆ ಕ್ರಮೇಣ ಈಗ ನಾವು ಕಂಟಿನ್ಯೂ ಇವತ್ತು ಏನೋ ಮಾಡಿಲ್ಲ ಕಾಣ್ತೀವಿ, ಇವ್ರದ್ದು ಯಾವಾಗಲೂ ಇನ್ನು ತೊಪ್ಪೆ ಸಾರಿಸ್ತಾರೆ. ತೊಪ್ಪೆ ಸಾರ್ಸೋಕ್ಕೆ ಶುರು ಆದಮೇಲೆ ನಮಗೆ ನೀರು ಸ ಪ್ರಮಾಣ ಸ್ವಲ್ಪ ಜಾಸ್ತಿ ಆಗಿದೆ. ಇದನ್ನು ಅನುಸರಿಸೋರು ತುಂಬ ಜನ ಹೇಳಿದ್ದಾರೆ ನಮಗೆ ಅದು ನೀರಿನ ಪ್ರಮಾಣ ಜಾಸ್ತಿ ಆಗಿದೆ ಅಂತೇಳಿ. ಹಸು ಹಸು ತೊಪ್ಪೆಗಿಂತ ಶ್ರೇಷ್ಠವಾದ ತೊಪ್ಪೆ ಯಾವುದು ಗೊತ್ತಾ? ಆಡುದು.
ಹ್ಞೂ.
ಹಸುನ ಇಲ್ಲಿ ಯಾರೇನು ಕಂಡೆ ಮಾಡ್ತಾ ಇಲ್ಲ, ಹಸು ಭಾಳ ಶ್ರೇಷ್ಠನೇ. ಹಸುವಿನ ತೊಪ್ಪೆಗಿಂತ ಶ್ರೇಷ್ಠ ಯಾವುದು?
ಆಡು.
ಆಡುದು. ಆಡು ತೊಪ್ಪೆಗಿಂತ ಶ್ರೇಷ್ಠ ಕುರಿ ಕೋಳಿದು. ಕುರಿ ಕೋಳಿಗಿಂತ ಶ್ರೇಷ್ಠ ಮಾನವಂದು.
ಹ್ಞೂ
ಅದಕ್ಕೆ ಮುರಾರ್ಜಿನ್ ಅಂತ ಹೇಳಿದ್ದು. ಮುರಾರ್ಜಿ ಏನು ಮಾಡ್ತಾಯಿದ್ರು ಅವರು? ಸಮೂತ್ರ ಪಾನವನ್ನು ಮಾಡ್ತಾಯಿದ್ರು.
ಮಾಡ್ತಾನೆ.
ಹೌದಾ? ನಮ್ಗೆ ಹೇಳಿದ್ರೆ ಏಸಿಗೆ ಅನಿಸ್ತದೆ.
ಎಸ್, ಹಾಂ,
ಅದೇ ಬಿ ಎಂ ಹೆಗ್ಡೆ ಹೇಳ್ತಾರೆ, ಈಗ ಮಲದಲ್ಲೂ ಕ್ಯಾಪ್ಸಲ್ ಮಾಡ್ತಾ ಇದ್ದಾರೆ.
ಹಾಂ, ಹೌದು.
ನಮಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ, ನುಂಗ್ತಾ ಇದ್ದೀವಿ ನಾವು, ಆರಾಮಾಗಿ ನುಂಗ್ತಾ ಇದ್ದೀವಿ.
ಮೈಕ್ರೋ
ಅಷ್ಟು ಬೆಲೆ ಇದೆ ಅದಕ್ಕೆ. ಹೀಗೆ ಕೃಷಿಯಲ್ಲಿ ತ್ಯಾಜ್ಯಗಳಿಂದನೇ ನಮಗೆಲ್ಲವೂ ಗಿಡಗಳು ಮರಗಳು ಡೆವಲಪ್ ಆಗೋಕ್ಕೆ ತ್ಯಾಜ್ಯಗಳು ಬೇಕು. ಅದಕ್ಕೆ ಭೂಮಿಯಲ್ಲಿ ನೀವೆಲ್ಲರೂ ನಾನು ಜೀವಾಮೃತ ಹಾಕಿದೆ, ಗೋಕೃಪಾಮೃತ ಹಾಕಿದೆ, ನನ್ನ ಗಿಡ ಚೆನ್ನಾಗಿ ಬಂದ್ಬಿಡ್ತು ಅಂತೆಲ್ಲ ಹೇಳಿದ್ರೆ ಅದೆಲ್ಲ ಕತೆ. ಆ ಜೀವಾಮೃತ ಗೋಕೃಪಾಮೃತ ನಿಮ್ಮ ಭೂಮಿಗೆ ಹಾಕಬೇಕಾದ್ರೆ ಆ ನಿಮ್ಮ ಭೂಮಿಯಲ್ಲಿ ಸಾವಯವ ವಸ್ತುಗಳಿರಬೇಕು. ಯಾವ್ದ್ಯಾವುದು ಸಾವಯವ ವಸ್ತು? ಎಲೆ, ಕಡ್ಡಿ, ಕಸ, ಹೂವು, ಏನೇನು ಸತ್ತ ಇದೆಯಲ್ಲ ಅದೆಲ್ಲ ಭೂಮಿಯೊಳಗಿದ್ದಾಗ ಮಾತ್ರ ನಿಮ್ಮ
ಬೆಳೆಗಳು ಚೆನ್ನಾಗಿ.
ಜೀವಾಣುಗಳು ಉತ್ಪತ್ತಿ, ವರ್ಕ್ ಆಗುತ್ತೆ.
ಜೀವಾಮೃತ ಗೋಕೃಪಾಮೃತ ವರ್ಕ್ ಆಗೋದು.
ಜೀವಾಣುಗಳು ಉತ್ಪತ್ತಿ ಆಗುತ್ತೆ.
ಜೀವಾಣುಗಳು ಅದು ಅವಕ್ಕೆ ಆಹಾರ, ಅದು ತಿಂದು ವಿಸರ್ಜನೆ ಮಾಡಿದ ಮೇಲೆ ಆ ವಿಸರ್ಜನೆನೇ ಅದು ಗೊಬ್ಬರ.
ಗೊಬ್ಬರ.
ಜೀವಾಮೃತ ಗೊಬ್ಬರ ಅಲ್ಲ, ಅರ್ಥ ಆಯ್ತಾ? ಜೀವಾಣುಗಳು ಕೋಟಿ ಕೋಟಿ ಜೀವಾಣುಗಳು ಇರ್ತವೆ. ಆ ಜೀವಾಣುಗಳು ಹೋಗಿ ತಿನ್ಬೇಕಾದ್ರೆ ಅವಕ್ಕೆ ಏನಿರಬೇಕು? ಅಲ್ಲಿ ಕಸ ಕಡ್ಡಿ ಇರಬೇಕು. ನೀವು ಕಸ ಕಡ್ಡಿನೆಲ್ಲ ಬೆಂಕಿ ಕೊಟ್ಬಿಟ್ರಿ, ಕಸ ಕಡ್ಡಿನ ಭೂಮಿಯಲ್ಲಿ ಇಟ್ಟಿಲ್ಲ. ಸೂರ್ಯನಿಗೆ ಚೆನ್ನಾಗಿ ತಿಳ್ಕೊಳ್ಳಿ, ನಿಮ್ಮ ಕೃಷಿ, ನಿಮ್ಮ ಭೂಮಿ ಕೃಷಿ ಮಾಡ್ಬೇಕಾದ್ರೆ ನಿಮ್ಮದು ಒಂದೇ ಒಂದು ಸೂತ್ರ ಇಟ್ಕೊಳ್ಬೇಕು ನೀವು. ಮಳೆಯ ನೀರು ಬಿಸಿಲು ನೇರವಾಗಿ ಮಣ್ಣಿಗೆ ಬೀಳಬಾರ್ದು. ಎಲ್ಲಿಗೆ ಬೀಳ್ಬೇಕದು?
ಗಿಡದ ಮೇಲೆ ಬಿದ್ದು ಬೀಳ್ಬೇಕು ನಮಗೆ.
ಎಲೆಗಳ ಮೇಲೆ.
ಸತ್ತೆ ಮೇಲೆ, ಕಸದ ಮೇಲೆ ಬಿದ್ದಿರ್ಬೇಕು. ಒಂದೋ ಲೈವ್ ಮಲ್ಚಿಂಗ್ ಇರಬೇಕು, ಇಲ್ಲ ಡ್ರೈ ಮಲ್ಚಿಂಗ್ ಇರಬೇಕು. ನಿಮ್ಮ ಭೂಮಿಯಲ್ಲಿ ಕಂಪ್ಲೀಟ್ ಇರಬೇಕು.